Trivikram ಅವರು ಈಗ ತುಂಬಾ ಚೆನ್ನಾಗಿ ನಟಿಸ್ತಾ ಇದ್ದಾರೆ, ಒಳ್ಳೆ ಅವಕಾಶಗಳು ಕೂಡ ಸಿಗ್ತಾ ಇದೆ. ತ್ರಿವಿಕ್ರಮ್ ಅವರ ಕಡೆಯಿಂದ ಈಗ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ ಹೊಸ ಸೀರಿಯಲ್ ನಲ್ಲಿ ನಟಿಸ್ತಾ ಇದ್ದಾರೆ, ಹೊಸ ಸೀರಿಯಲ್ ನಲ್ಲಿ ಮದುವೆ ಆಗ್ತಾ ಇದ್ದಾರೆ. ಆ ಸೀರಿಯಲ್ ಕೂಡ ತುಂಬಾ ಚೆನ್ನಾಗಿ ಕೂಡ ಪ್ರಸಾರವಾಗಲಿದೆ. ಮುದ್ದು ಸೊಸೆ ಅಂತ ಒಂದು ಧಾರಾವಾಹಿ, ಅದರಲ್ಲೇ ತ್ರಿವಿಕ್ರಮ್ ಅವರು ಮದುವೆ ಆಗ್ತಿರುವಂತದ್ದು. ತ್ರಿವಿಕ್ರಮ್ ಅವರ ಮದುವೆ ಕಣ್ತುಂಬಿಕೊಳ್ಬಹುದು. ಇದರಲ್ಲಿ ಪ್ರತಿಮಾ ಅವರು ಒಂದು ಮೇನ್ ಪಾತ್ರವನ್ನ ಮಾಡ್ತಾ ಇರೋದು. ತ್ರಿವಿಕ್ರಮ್ ಅವರಿಗೆ ಜೋಡಿಯಾಗಿ ಹೆಂಡತಿಯಾಗಿ ಕಾಣಿಸ್ಕೋತಾ ಇದ್ದಾರೆ. ಬಿಗ್ ಬಾಸ್ ಬಳಿಕ ತ್ರಿವಿಕ್ರಮ್ ಅವರ ನೇಮ್ ಚೇಂಜ್ ಆಗಿದೆ ಅಂತ ಹೇಳ್ಬೋದು. ಯಾಕೆಂದ್ರೆ ತುಂಬಾ ಜನ ಇಷ್ಟ ಪಡ್ತಾ ಇದ್ದಾರೆ. ಅದಕ್ಕೂ ಮುಂಚೆನೆ ಇವರು ಧಾರಾವಾಹಿಗಳಲ್ಲಿ ತುಂಬಾನೇ ಹೆಸರುವಾಸಿಯಾದಂತವ್ರು, ಬಟ್ ಅಷ್ಟಾಗಿ ಅವಕಾಶಗಳು ಸಿಗ್ಲಿಲ್ಲ. ಮತ್ತೆ ಕ್ರಿಕೆಟ್ ನಲ್ಲೂ ಕೂಡ ಅಷ್ಟೇ ತುಂಬಾನೇ ಹೆಸರುವಾಸಿ, ತುಂಬಾ ಚೆನ್ನಾಗಿ ಕ್ರಿಕೆಟ್ ಅನ್ನು ಕೂಡ ಆಡ್ತಾರೆ. ಸುದೀಪ್ ಅವರ ಅವರ ಒಂದು ಟೀಮ್ ನಲ್ಲಿ, ಕರ್ನಾಟಕ ಬುಲ್ಡೋಜರ್ಸ್ ಟೀಮ್ ನಲ್ಲಿ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಿಕೊಂಡು ಬಂದಂತವ್ರು. ಈಗ ಸದ್ಯಕ್ಕೆ ಸೀರಿಯಲ್ ನಲ್ಲಿ ಬ್ಯುಸಿ ಆಗಿದ್ದಾರೆ. ಮತ್ತೊಮ್ಮೆ ಒಂದು ಒಳ್ಳೆ ಆಫರ್ ಸಿಕ್ಕಿದೆ. ನಿಜಕ್ಕೂ ಕೂಡ ಜನರು ಕೈ ಹಿಡಿದಿದ್ದಾರೆ, ಕೈ ಬಿಟ್ಟಿಲ್ಲ. ಬಿಗ್ ಬಾಸ್ ಬಳಿಕ ಇವರ ಒಂದು ನೇಮ್ ಫೇಮ್ ಕೂಡ ಜಾಸ್ತಿ ಆಗಿದೆ. ನೀವು ಕೂಡ ನೋಡ್ತಾ ಇದ್ದೀರಾ, ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ. ಇದೇ ರೀತಿ ನಟಿಸಲಿ ಎಂಬುದೇ ಪ್ರತಿಯೊಬ್ಬರ ಆಸೆ ಕೂಡ ಆಗಿರುತ್ತೆ. ನೋಡ್ತಾ ಇದ್ದೀರಾ, ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.